12,000 ರೀ.
ಹಾಂ, ಎಲ್ಲ ಸದ್ಭಕ್ತರು, ಎಲ್ಲ ಸಮಾಜದ ಸದ್ಭಕ್ತರು ಸೇರಿ ಸುಮಾರು ತಾಯಂದಿರು 12,000 ರೊಟ್ಟಿಯನ್ನು ತಯಾರು ಮಾಡಿ ಕೊಟ್ಟಿರ್ತಾರೆ ಸರ್.
ಸೊ ನಾಳೆಗೆ ಯಾವ ಥರ? ಹಾಂ. ಹಾಂ, ಅಂದ್ರೆ ನಾಳೆ ದಿನ ಬಜ್ಜಿ ರೊಟ್ಟಿ ರೀ?
ನಾಳೆನೇ ಸರ್ ಬಜ್ಜಿ ರೊಟ್ಟಿ.
Okay okay. So ಯಾವ ದೇವ್ರಂತಲ್ಲಿ ವಿಶೇಷ?
ಶ್ರೀ ಶಿರಿವಾಳೇಶ್ವರ ದೇವಸ್ಥಾನ ಸರ್.
ಶಿರ್ವಾಳೇಶ್ವರ ದೇವಸ್ಥಾನ.
ಸುಮಾರು 12ನೇ ಶತಮಾನದ ಪೂರ್ವದಲ್ಲಿರುವಂಥ ದೇವಸ್ಥಾನ ಸರ್.
ಓಕೆ.
ಎಂಥ ಅಮೂಲ್ಯವಾಗಿರ್ತಕ್ಕಂಥ ಒಂದು ಸೇವೆಯನ್ನು ಮಾಡಿದ್ರೆ ನೋಡಿದ್ರೆ ಈ ನಾಡಿನಲ್ಲಿ ಅಂತ ಒಂದು ಕಾರ್ಯಕ್ರಮವನ್ನ ಎಲ್ಲಿ ನಡೆದೇ ಇಲ್ಲ ಅಂತ ನನಗನ್ನಿಸ್ತದೆ. ಅಷ್ಟೊಂದು ಅದ್ಭುತವಾಗಿರ್ತಕ್ಕಂತಹ ಭಕ್ತಿಯ ಸೇವೆಯನ್ನ ಸಾಸಾಬಾಳ ಗ್ರಾಮ ಬಸವೇಶ್ವರ ಸೇವೆಯನ್ನು ತಾವೆಲ್ಲರೂ ಮಾಡಿದ್ದೀರಿ. ನಿನ್ನೆ ದಿನ ಬೆಳೆದು ನಿಂತಿರುವಂತಹ ಯಾವ ಆ ಫಸಲಿಗೆ, ಆ ಫಲಕ್ಕೆ ಜೋಳ ಚೆನ್ನಾಗಿ ಬೆಳೆದು ನಿಂತುಕೊಂಡದ
ಈಗ ಬಂದಿದ್ದಿಷ್ಟೇ.
ಅಕ್ಕಿಯನ್ನ ಹೊಡೆಯಲಿಲ್ಲ.
ಇನ್ನ ಮತ್ತೆ
ಹೊಲದಾಗ ಜೋಳ ತಿಂದು, ನನ್ನ ಹೊಲದಾಗ ಬೆಳೆಸಿ ತಿಂದು, ಬೆಳೆ ತಿಂದು, ಮಂದಿ ಹೊಲಕ್ಕ ಹೋಗ್ತಾವಲ್ಲ ನೀರು ಕುಡಿಯಾಕ ಅಂತ ಹೇಳಿ ಶರಣ ಬಸವೇಶ್ವರರು ಇರ್ತಕ್ಕಂತಹ ಪುಣ್ಯಾತ್ಮರು ಶರಣರು.
ಬಾ ಜನ ಸರ್, ಒಟ್ಟು 12,000.
ಬೆಳೆದು ನಿಂತಿರುವಂತಹ
ಇವು ಸಾಕು.
ಮತ್ತೆ ಜೋಳ ಕೊಯ್ಯಕ್ ಬರಬೇಕಾಗ್ಯದ. ಜೋಳ ಕೊಯ್ಯೋದು, ತೆನಿ ಕೊಯ್ಯೋದು ಎಲ್ಲ ಕೆಲಸಕ್ಕೆ ಅಂತ ಹೇಳ್ಕೊಂಡು ಶರಣಪ್ಪನವರು ಊರಾಗ ಹೋಗಿ ಆಳಿಗೆ ಕೇಳ್ತಾರೆ. ಕೂಲಿಯನ್ನು ಬರಬೇಕು, ತೆನಿ ಕೊಯ್ಬೇಕಾಗ್ಯದ, ರಾಶಿ ಮಾಡ್ಬೇಕಾಗ್ಯದಂತ ಆ ಊರಿನ ಜನರಿಗೆ ಹೇಳಿದ್ರೆ ಎಲ್ಲರೂ ಅಂತಾರ, ಶರಣಪ್ಪ ನಿನ್ನ ಹೊಲದಾಗ ಏನೈತಿ ಅಂತ ಬರೋಣ, ಹೆಂಗ ನಮಗ್ ಕೂಲಿ ಕೊಡ್ತಿ ಅಂತ ಯಾರು ಬರ್ಲಿಲ್ಲ. ಒಬ್ಬ
ಸೇವೆಯ ಪ್ರೇಮ ಅನುದಿನವೂ ನಿನ್ನ ಪೂಜೆಯ ನೇಮ ಅಂಗನ ನಿನ್ನ ಕೂಡಲ ಸಂಗಮ ಶರಣರ ಮಾರ್ಗವ ಶರಣೋತಿ ಕಲಬುರಗಿ ಕೀರ್ತಿ ಶರಣು ನಿಮಗೆ ದಾಸೋಹವು.
ಮಾಡಿಗೆ ಮಾತಾಡುವನು ತಾಯಿ ಕಾಲಕ್ಕೆ ಹಿರಿಯ ಮಗನಿಗೆಲ್ಲ ನೋಡ್ರಿ ಜಾಸ್ತಿ ತಂದೆ ಸತ್ತಾನು, ತಂದೆ ಜಾಗದ ತುಂಬನು ಹಿರಿಯ ಮಗ ಇರ್ತಾನಂತ. ಹಂಗ ಹಿರಿಯ ಮಗ ಓಡಿ ಬಂದಂತ, ಅಪ್ಪಾಜಿ ಏನ್ ಹೇಳ ಅಪ್ಪಾಜಿ, ಇನ್ನು ಸ್ವಲ್ಪ ಹೊತ್ತಿಗೆ ನೀ ಸತ್ತು ಹೋಗ್ತಿದಿ, ಯಾರಿಗಾರ ಏನಾರ ರೊಕ್ಕ ಪಕ್ಕ ಕೊಟ್ಟಿದ ಅಂತ ಹೇಳ. ಅವ ಅಂತಾನ, ಕ ಕ ಕ ಅಂದ. ಮೂಡುವ ಮುಗಿಲು ಎಲ್ಲವೂ ನಿನ್ನ, ಗಿಳಿಯ ಕೋಗಿಲೆಗಳ ಸ್ವರವೆಲ್ಲ ನಿನ್ನದು ಪಂಚ. ನಾವೆಲ್ಲ ಒಂದ್ ಅಡಿಕೆನ ಒಂದ್ ದಿನದಾಗ ತಿಂದು ಖಾಲಿ ಮಾಡಿಬಿಡ್ತೀವಿ ನಾವು. ಅವ ಹಂಗ ಮಾಡ್ತಿದ್ದಿಲ್ಲ, ಊಟ ಹಾಕೊಳ್ಳೋಣ ಅಡಿಕೆ ತಗೊಂಡ್ ಹಂಗ. ಇಬ್ರು ಗಂಡ ಹೆಂಡತಿ ಅವ್ರ ಕಿವಿ ಬಡದ್ ಕೂಡ ಆ ಹೆಣ್ಮಗಳು ಏನಂದ್ರು, ನೋಡ್ರಿ ನಿಮ್ ತಮ್ಮಗ ಬಂಗಾರ ಸಿಕ್ಕದಂತ, ಅವ ಅಲ್ಲೇ ಇಟ್ಟು ಬಂದಾನಂತ, ನಾ ಮಾತಾಡೋದು ಕೇಳಿನಿ, ಹೋಗ್ ನೀ ಹೊಲಕ್ ಹೋಗಿ ಆ ಬಂಗಾರ ಕೂಡ ತಗೊಂಡ್ ಬಾ ಹೋಗು. ದಾನಿಲ್ಲ ಧರ್ಮಿಲ್ಲ, ಯಾರಿಗ ಉಣಿಸಿ ಇಂಜೆಕ್ಷನ್ ಮಾಡ್ಬೇಕು, ಒಂದ್ ಇಂಜೆಕ್ಷನ್ 100 ರೂಪಾಯಿ ಆಕೈತಿ ಅಂದ್ರೆ ಹೋಗಲ್ಲಕ್ಕ. ಯಾರಿಗ ರೊಕ್ಕ ಕೊಟ್ಟಾನು, ಏನ್ ಕಲ್ಲವ್ರು ಕೊಟ್ಟಾನು, ಕಲ್ಲಪ್ಪ ಕೊಟ್ಟಾನು, ಕರ್ನಾಟಕ ಬ್ಯಾಂಕ್ ಕೊಟ್ಟಾನು, ಕೆನರಾ ಬ್ಯಾಂಕ್ ಇಟ್ಟಾನು, ಎಲ್ಲಿದ್ದರೆ ಇದು ಕಲ್ಲಪ್ಪ ರೊಕ್ಕ ಕೊಟ್ಟಿ, ಕರ್ನಾಟಕ ಬ್ಯಾಂಕ್ನ ರೊಕ್ಕ ಇಟ್ಟಿ, ಕೆನರಾ ಬ್ಯಾಂಕ್ನ ರೊಕ್ಕ ಇಟ್ಟಿ, ಏನಿಟ್ಟು ಇಟ್ಟೇ ಇಲ್ಲ. ಮತ್ತೆ ಕ ಕ ಕ ಅಂತ ಅರಿಷ್ಟ. ಡಾಕ್ಟರ್ ಕರ್ಸಿದ್ರು, ಡಾಕ್ಟ್ರೇ ನಮ್ಮಪ್ಪ ಇನ್ನ ಕ್ಷಣಾರ್ಧದಲ್ಲಿ ಸತ್ತು ಹೋಗ್ಬಿಡ್ತಾನ, ಒಂದಿಟ್ಟು ಮಾತಾಡಕ್ ಬರಂಗ್ ಮಾಡ್ರಿ ಅವನಿಗೆ. ಏನೇನು ಕೊಡ್ತಿದ್ದಿಲ್ಲ. ಸಾಯುವ ಸಂದರ್ಭದೊಳಗೆ ನೋಡ್ರಿ, ನಾಲ್ಕು ಜನ ಗಂಡು ಮಕ್ಕಳು ಗಂಟ್ಲ ಹಿಡ್ಕೊಂಡ್ಬಿಟ್ಟೈತ ಅವನು. ಅವ ಅಂತಾನ, ಲೇ ತಮ್ಮ ದಾನ ಕೊಡ್ರಿ, ಅದರಿಂದ ಉಜ್ವಲ ಆಗ್ತದ ಅಂತೇಳಿ ಎಲ್ಲರಿಗೆ ಜೋಳ ಕೊಟ್ಟ ಅವರಿಗೆ ನಮಸ್ಕಾರವನ್ನು ಮಾಡಿ ಕೊಟ್ಟು ಕಳಿಸತಕ್ಕಂತಹ ಶರಣನ ಪ್ರವೃತ್ತಿಯಾಗಿತ್ತು. ಹಂಗೆ ಜ್ವಾಳವನ್ನು ತುಂಬ್ತಾನ, ಚಕಡ್ಯಾಗ ಹೇರ್ತಾನ, ಜ್ವಾಳ ತುಂಬ್ತಾನ, ಚಕಡ್ಯಾಗ ಹೇರ್ತಾನ, ಊರಿಗೆ ಕಳಿಸ್ತಾನ. ಹಾಗೆ ಅಂತಿದ್ದು ನೋಡ್ರಿ ಅವಾಗೆಲ್ಲ, ಈಗೆಲ್ಲ ಹೋಗ್ಬಿಟ್ಟಾವ, ಹಾಗೆ ಹೋಗ್ಯಾವ. ಈಗ ಆಟ ಬೆಳೆದು ಅಷ್ಟ ತರದು ಅದನ್ನೇ ಮಾರಾಟ ಮಾಡೋದು. ಹಾಗೆ ಇನ್ನು ನಮ್ಮ ಈ ಬಿಜಾಪುರ ಜಿಲ್ಲಾದಾಗ ಒಂದಿಷ್ಟು ನೋಡಕ್ ಸಿಗ್ತಾವು. ಬ್ಯಾರೆ ಜಿಲ್ಲಾಕ್ ಹೋದ್ರ ಹಾಗೆ ಅಲ್ಲ, ಹಾಗೆ ಅಂದ್ರೆ ಅದೇನಂತ ಕೇಳ್ತಾರ, ಹಂಗದ ಪರಿಸ್ಥಿತಿ. ಶರಣಪ್ಪನವರು ಅರಳಗುಂಡಿಗೆ ಒಳಗ ಯಾರ ಶ್ರೀಮಂತರದಾರ, ಗೌಡತನದ ಮನೆತನ ಏನಾಯ್ತಲ್ಲ, ಆ ಮನಿ ಒಳಗ ರಾಶಿ ಒಯ್ದು ತುಂಬಾಕತ್ತಿತ್ತ, ಜಾಗ ಸಾಲಿಲ್ಲ. ಹಗೆಗಳನ್ನೆಲ್ಲವನ್ನ ತುಂಬಿಸಿದ, ಮನೆ ಒಳಗ ಜೋಳದ ನಿಟ್ಟನ್ನು ಒಟ್ಟಿದ, ಕಟ್ಟಿ ಮ್ಯಾಲ ತುಂಬದ, ಇನ್ನೂ ಜೋಳ ಉಳದಾವ. ಏನ್ ಮಾಡ್ಬೇಕು? ದೊಡ್ಡವ್ರ ಮನಿಗೆ ಹೋಗಿ, ಗೌಡ್ರ ಮನಿಗೆ ಹೋಗಿ, ಯಪ್ಪ ನನಗೆಷ್ಟು ಜಾಗ ಕೊಡ್ರಿ, ನಾ ಬ್ಯಾರೆ ಆಗೀನಿ, ನನಗ ಸ್ವಲ್ಪ ಬಂದದ ಜಾಗ, ನಿಮ್ದು ಸ್ವಲ್ಪ ಜಾಗ ಕೊಡ್ರಿ ಅಂತೇಳಿ ಜ್ವಾಳವನ್ನ ನೆಟ್ಟು ಒಟ್ಟಿದ್ದ ಶರಣಪ್ಪ ಮಂದಿ ಮನೆಯಾಗ.
ತಮ್ಮನ ಹೆಂಡತಿಯಾಗಿರತಕ್ಕಂತಹ ಯಾವ ಸಂಗವ ಆಕೆ ಹ್ಯಾಂಗ ಆಗಿರ್ಲಿಕ್ಕಿಲ್ಲ, ನೀವು ವಿಚಾರ ಮಾಡಿ ನೋಡ್ರಿ. ಶರಣರ ಮಹಿಮೆ ಸಾಮಾನ್ಯರಿಗೆ ತಿಳುಪದೆ. ಬಚ್ಚ ತೆನಿ ಒಳಗ, ಅಲ್ಪ ತೆನಿ ಒಳಗ ಅಪಾರವಾದ ರಾಶಿಯನ್ನು ಮಾಡಿರತಕ್ಕಂತ ಶರಣರ ಮಹಿಮೆಯನ್ನ ಕಂಡುಕೊಂಡ್ಲು. ಮರ ಮರನ್ನೇ ಮರಗಿದಳು ತಮ್ಮನ ಹೆಂಡತಿ. ನಾನು ಶ್ರೀಮಂತರಾಗಬೇಕು ಅಂತ ಬ್ಯಾರೆ ಆದೆ, ಚಲೋ ಹೊಲ ತಗೊಂಡೆ, ಚಲೋ ಮನಿ ತಗೊಂಡೆ, ಆದ್ರ ಅದ್ರ ಪರಿಣಾಮ ಏನಾಯ್ತು? ನಂದು ನೋಡಿದ್ರೆ ಏನೂ ಬೆಳಿಲಿಲ್ಲ, ಸರಿಯಾಗಿ ಬೆಳೆ ಬರ್ಲಿಲ್ಲ, ಕಾಳು ಬರ್ಲಿಲ್ಲ. ಶರಣಪ್ಪ ದಾನ ಧರ್ಮವನ್ನು ಮಾಡ್ತಿದ್ದ, ಆ ಪುಣ್ಯದ ಫಲವಾಗಿ ಇವತ್ತು ಶರಣನ ಮನೆ ತುಂಬಾ ಜೋಳ ಆಗ್ಯದ, ಊರ್ ತುಂಬಾ ಜೋಳ ಆಗ್ಯದ ಅಂತ ತಿಳ್ಕೊಂಡು ಹೇಳಿ ಹೊಟ್ಟಿ ಕಿಚ್ಚನ್ನು ಪಟ್ಕೊಳ್ತಕ್ಕಂತ ಹೆಣ್ಣು ಮಗಳು ಮರ ಮರನೆ ಮರಗಿದಳು ಅಂತ ಹೇಳ್ತಾರೆ. ಕಿಚ್ಚು ಇರ್ತೈತಿ ಎಲ್ಲರಿಗೆ, ಕಿಚ್ಚು ಬೇರೆ, ಹೊಟ್ಟಿ ಕಿಚ್ಚು ಬೇರೆ. ಕಿಚ್ಚು ಇರ್ಬೇಕು ದೇಹದೊಳಗೆ. ಕಿಚ್ಚಿರೋದ್ರಿಂದ ಅನ್ನ ಪಚಿನ ಆಕೈತ್ರಿ, ಒಳಗ ಮಿಷನ್ ಐತಿ. ಕಿಚ್ಚ ಎಲ್ಲರಿಗಿರ್ಬೇಕು, ಹೊಟ್ಟಿ ಕಿಚ್ಚ. ಕಿಚ್ಚಿಗೂ ಹೊಟ್ಟಿ ಕಿಚ್ಚಿಗೂ ಏನ್ ವ್ಯತ್ಯಾಸ ಅಂದ್ರ, ಯಾರು ಚೆನ್ನಾಗಿ ಬೆಳಿತಾರೋ, ಉದ್ಧಾರ ಆಗ್ತಾರೋ, ಆ ಉದ್ಧಾರ ಆಗಿದ್ದನ್ನ ನೋಡಿ ನಾನು ದುಡಿಬೇಕು, ಅವರಂಗೆ ಇರಬೇಕು, ಅವರಂಗೆ ದಾನ ಧರ್ಮ ಮಾಡ್ಬೇಕನ್ನತಕ್ಕಂತ ಒಂದು ಮನೋಭಾವನೆ ಇರ್ತಕ್ಕಂಥವ್ರು ಇದು ಕಿಚ್ಚು. ಹೊಟ್ಟಿ ಕಿಚ್ಚು ಅಂತಂದ್ರೆ ಬಹಳಷ್ಟು ಬೆಳೆದಿರ್ತಕ್ಕಂಥ ಶರಣನನ್ನ ನೋಡಿ ಸಹನೆ ಮಾಡಿಕೊಳ್ಳದೆ ಇರ್ತಕ್ಕಂಥದ್ದು. ಅದನ್ನ ಅಯ್ಯೋ ಅವ್ರು ಹಂಗ ಬೆಳೆದ್ರಲ್ಲ, ಏನ್ ಮಾಡಿ ಹ್ಯಾಂಗ ಮಾಡಿ ನಾಶ ಮಾಡ್ಲಿ, ಅವ್ರನ್ನ ಏನಾರ ಹಾಳು ಮಾಡ್ಬೇಕಲ್ಲ, ಅದು ಮಾಡಿಸ್ಬೇಕು, ಇದನ್ ಮಾಡಿಸ್ಬೇಕು, ಅಲ್ಲಿಟ್ ಲಿಂಬೆಹಣ್ಣು ಒಗಿಬೇಕು, ಇಲ್ಲಿಟ್ ಕ್ಯಾರ್ ಒಗಿಬೇಕು, ಅವ್ರು ಉದ್ಧಾರ ಆಗ್ಬಾರ್ದು, ನಾವು ಉದ್ಧಾರ ಆಗ್ಬೇಕಂತಕ್ಕಂಥ ಮನೋಭಾವನೆ ಏನಿರ್ತೈತಲ್ಲ, ಅದು ಹೊಟ್ಟೆ ಕಿಚ್ಚು. ಕಿಚ್ಚಿಗೂ ಹೊಟ್ಟೆ ಕಿಚ್ಚಿಗೂ ಬಹಳಷ್ಟು ವ್ಯತ್ಯಾಸ ಇದೆಯಲ್ಲ. ಆ ಹೆಣ್ಣು ಮಗಳು ಹೇಳ್ತೇನ್ರಿ, ಊರಾಗ ಯಾರಿಗೆ ಆಕಿ ಮೋತಿನೇ ತೋರಿಸ್ಲಿಲ್ಲ. ಬಹಳ ನೋವಾತಕಿಗೆ. ನಾ ಯಾಕರ ಯಾರು ಯಾವೇ ಈಗ ಬಂದೈತ್ ನೋಡ್ರಿ, ಕೆಟ್ಟ ಮ್ಯಾಲೆ ಬುದ್ಧಿ ಬತ್ತಂದಂಗ ಆ ಹೆಣ್ಮಗಳು ಅಂದಾಳ, ನಾ ಬ್ಯಾರೆ ಆಗ್ಬಾರ್ದಾಗಿತ್ತು, ಶರಣಪ್ಪ ಯಾರಿಗೆ ಯಾಕೆ ದಾನ ಮಾಡಲಕ್ಕ, ಏನ್ ಯಾಕೆ ಆಗಲಕ್ಕ, ನಾ ಕೂಡಿ ಇರ್ಬೇಕಾಗಿತ್ತು, ಇಷ್ಟೊಂದು ಅಪಾರವಾದ ರಾಶಿ ನನ್ನ ಮನೆಗೆ ಬರ್ತಿತ್ತಲ್ಲ, ಏನ್ ಬೇಕಾದ್ರೂ ಮಾಡಕ್ ಬರ್ತಿತ್ತಲ್ಲ ಅಂತ ತಿಳ್ಕೊಂಡು ಹೇಳಿ ಆಕೆ ಹಾಸಿಗೆನೇ ಹಿಡಿದು ಬಿಟ್ಲು ತೀರ್ಥ. ಹಂಗ್ರಿ ಯಾ ಲಕ್ಷ್ಮಿ ಬರ್ತಾಳ ಅಂದ್ರೆ ಒದ್ದು ಬರ್ತಾಳ, ನೀ ಬ್ಯಾಡ ಅಂದ್ರೆ.
ದಾಸೋಹದ ಮಹಾಮನೆ ಬೆಳಗಿದ ಶರಣ ಜ್ಯೋತಿ ಕಲಬುರಗಿ ಕೀರ್ತಿ, ಶರಣು ನಿಮಗೆ ದಾಸೋಹ ಮೂರ್ತಿ, ಶರಣು ನಿಮಗೆ ದಾಸೋಹ ಮೂರ್ತಿ.
ದಾಸೋಹ ನಡೆಸಿದ ಸರ್ವವು ಗುರುಲಿಂಗ ಜಂಗಮಕ್ಕೆ ಅರ್ಪಿಸಿದ ತ್ರಿವಿಧ ದಾಸೋಹ.
ಮಹಾತಾಯಿಯಾಗಿದ್ದಾಳೆ. ಅದಕ್ಕೋಸ್ಕರವಾಗಿ ಅಂತಹ ಭಕ್ತರ ಸೇವಾ ಮಾಡ್ತಾನ. ಭಕ್ತರು ಎಲ್ಲರೂ ಕೂಡ್ಕೊಂಡು ಶರಣಪ್ಪನ ಸೇವಾ ಮಾಡಾಕತ್ಯಾರ. ಇದು ಅದ್ಭುತವಾಗಿರತಕ್ಕಂತಹ ಕಾಯಕ. ಯಾಕಂದ್ರೆ ಹಸಿಯಾಗಲಿ ಮಸಿಯಾಗಲಿ ಕೃಷಿಯಾಗಲಿ ಪುಷಿಯಾಗದಿರ್ದೊಡೆ ಅಸಮಾಕ್ಷಣ ಒಲಿಮೆಗೆ ಕಾರಣ ನೋಡ ಅಂತ ಹೇಳ್ತಾರೆ. ಹಸಿ ಕಾಯಕ ಮಾಡಿದವ್ರು ಅದಾರ, ಕೃಷಿ ಕಾಯಕವನ್ನು ಶರಣಪ್ಪನವ್ರು ಮಾಡಿದವ್ರು ಅದಾರ. ಇಂಥ ಶ್ರೇಷ್ಠವಾದ ಕಾಯಕವನ್ನು ಮಾಡಿರ್ತಕ್ಕಂಥ ನಮ್ಮ ಶರಣರು ಈ ನಾಡಿನೊಳಗೆ ಪ್ರಸಿದ್ಧವಾಗಿರತಕ್ಕಂತಹ ಯಾವ ಭೂಮಿ ತಾಯಿಯನ್ನ ನಂಬಿಕೊಂಡಿರುವಂತ ನಮ್ಮ ಜನ ಆ ಭೂಮಿ ತಾಯಿನನ್ನೇ ನಂಬಿಕೊಂಡು ಇಡೀ ಕಾಳವನ್ನ ಆ ಭೂಮಿಗೆ ಹಾಕಿ ಕಂಡುಗಟ್ಲೆ ರಾಶಿಯನ್ನು ಮಾಡುವಂತ ಒಂದು ಶಕ್ತಿಯನ್ನ ಆ ಭೂಮಿ ತಾಯಿ ಕೊಡ್ತಾ ಅಪ್ಪನವರು. ನಿಮ್ಮ ಅಮೂಲ್ಯವಾಗಿರುವಂತಹ ಭಕ್ತಿ ಏನೈತಿಲ್ಲ, ಆ ಭಕ್ತಿಯ ಒಂದು ಕಾಣಿಕೆ ರೂಪದೊಳಗ ಎಲ್ಲರೂ ತೆನಿ ತಂದು ಹಾಕಿದಿರಿ, ಜೋಳ ತಂದು ಹಾಕಿದಿರಿ. ಇನ್ನು ಸ್ವಲ್ಪ ಹೊತ್ತದೊಳಗ ನಮ್ಮ ರೈತರು ಎತ್ತುಗಳನ್ನ ಕಟ್ಟಿ ರಾಶಿಯನ್ನ ಮಾಡತಕ್ಕಂತ ಒಂದು ಕಾರ್ಯಕ್ರಮ ನಡೀತಾ ಇದೆ. ಬಹಳ ತಡ ಇಲ್ದರೆ ಹಂಗ ಬಟನ್ ಹೊಡೆದ್ ಹಂಗ ಚಕಬಕ ಚಕಬಕ ಡರ್ರ ಅಂತಪ್ಪ ಅಂದ್ರೆ ಕಾಳೆಲ್ಲ ಒಂದ್ ಕಡೆ ಬಿದ್ದು ಬಿಡ್ತೈತೆ. ಅವಾಗೆಲ್ಲ ಬೆಳತನ ಎತ್ತುಗಳನ್ನ ಕಟ್ಟಿ ಹಾಡುಗಳನ್ನು ಹೇಳ್ಕೊಂತ ಹಾಡಿನ ಮುಖಾಂತರವಾಗಿ ಬೆಳಕು ಹರಿವರೆಗೂ ಎತ್ತುಗಳಿಂದ ತುಳಿಸಿ ಬೆಳಗಿನ ಜಾವದೊಳಗ ರಾಶಿಯನ್ನು ಮಾಡ್ತಾ ಇದ್ರು, ರಾಶಿಯನ್ನ ತೋರ್ತಾ ಇದ್ರು. ಅಂತ ಒಂದು ಸಂಕೇತದಲ್ಲಿ ಸಾಸಾಬಾಳ ಗ್ರಾಮದೊಳಗ ಇವತ್ತಿನ ದಿನ ನೋಡ್ರಿ, ಎಂಥ ಭಕ್ತಿಯಿಂದ ಎಲ್ಲರೂ ತಗೊಂಬಂದ್ ಜೋಳ ಹಾಕಾಕತ್ತೀರಿ. ಇಷ್ಟೆಲ್ಲ ಭಕ್ತಿಯ ಸೇವೆಯನ್ನ ನೀವು ಮಾಡಾಕತ್ತೀರಿ ಅಂತಂದ್ರೆ ಕಲಬುರಗಿಯ ಶ್ರೀ ಶರಣ ಬಸವೇಶ್ವರ ಅರಳಗುಂಡಿಗೆ ಒಳಗಿಲ್ಲ, ರಾಶಿ ಮಾಡಾಕ ಎಲ್ಲಿ ಬಂದ ನಿಂತಾನಂದ್ರೆ ಸಾಸಾಬಾಳ ಗ್ರಾಮದೊಳಗ. ಕೊನೆಗೆ ಏನ್ ಮಾಡ್ತಾರೆ, ಎಲ್ಲಾ ಭಕ್ತಾದಿಗಳು ಕೂಡಿಕೊಂಡು ಮೇಟಿಯನ್ನು ಹುಗಿದಿದ್ರಲ್ಲ, ಆ ಮೇಟಿಗೆ ಎಲ್ಲ ತೆನಿಗಳನ್ನ ಈಗ ಬರ್ತಾಳ. ಒಳ್ಳದಾಗ ಹಾಕಿ ಒಣಕಿ ತಗೊಂಡು ತೆನಿಯನ್ನ ಕೂಟುತ್ತಾಳೆ. ತೆನಿಯನ್ನ ಕೂಟಿದಾಗ ಕೊನೆಗೆ ಮರದಾಗ ಹಾಕಿ ಕೇರಿ ನೋಡ್ತಾಳ, 3 ಪಡಿ ಜೋಳ ಬಂದಿದ್ದು ಅಂತ. 3 ಪಡಿ, ಬರೇ ಒಂದು ಕೂಲಿ ಅಲ್ಲ, ಒಂದು 5-6 ಕೂಲಿಯಷ್ಟು ಕಾಳುಗಳನ್ನ ಬಂದಾಗ ಎಷ್ಟು ಸಂತೋಷ ಪಡ್ತದ ಆ ಮುದುಕಿ. ಅದು ಸುಮ್ಮನೆ ಇರ್ತಾಳೇನ್ರಿ? ಇದ್ರ ನೀನರೇ ಬಂದಿಲ್ಲ, ಬಾಳ ಚಲೋ ಆಯ್ತು, ತಗೋ ನಿನ್ನ ಕೂಲಿ ಅಂತೇಳಿ ಒಂದಿಷ್ಟು ತೆನೆಯನ್ನ ನೆನೆದು ಪರಮ ಪವಿತ್ರವಾಗಿರುವಂತಹ ಬರಗಾಲದ ಬಂಟನೆಂದೇ ಖ್ಯಾತಿಯಾಗಿರುವ ಮಕ್ಕಳ ವರದಾತ, ಜಂಗಮ ಪ್ರೇಮಿ, ಅಲ್ಪದರಲ್ಲಿ ಅಪಾರವಾದ ರಾಶಿಯನ್ನು ಮಾಡಿ ತೋರಿಸಿರುವ ಶರಣ, ಬೇಡಿದವರಿಗೆ ಬೇಡಿದ್ದನ್ನೇ ಕೊಡುವ ಸಾಮರ್ಥ್ಯವನ್ನು ಹೊಂದಿರುವ ಶ್ರೀ ಮಹೇಶ್ ಕುಮಾರ್ ಬಂಟನೂರವರೇ ಹಾಗೂ ಅವರಿಗೆ ತಬಲಾ ಸಾಥವನ್ನು ನೀಡುವಂತಹ ಸದ್ಭಕ್ತ ಶ್ರೇಷ್ಠರು ಆಗಿರುವಂತಹ ಸನ್ಮಾನ್ಯ ಶ್ರೀ ನಾಗರಾಜ್ ಶಹಾಪುರ್ ಅವರೇ ಹಾಗೂ ಬಸವಣ್ಣರಾಗಿ ಸೇವೆಯನ್ನ ಸಲ್ಲಿಸುವಂತಹ ಸದ್ಭಕ್ತ ಶ್ರೇಷ್ಠರು ಆಗಿರುವಂತಹ ಶರಣಪ್ಪ ಬಂತನಾಳ್ ಅವರೇ, ಸಾಸಬಾಳದ ಯಾವತ್ತು ತಾಯಂದಿರೇ, ಅಣ್ಣಂದಿರೇ, ಭಕ್ತರೇ, ಸದ್ಭಕ್ತರೇ, ನಿಮ್ಮೆಲ್ಲರ ಪವಿತ್ರವಾಗಿರುವಂತಹ ಅಂತರಾತ್ಮದ ಚೇತನ ಶಕ್ತಿಗೆ ಈ ಜಂಗಮನ ಬಸವೇಶ್ವರರನ್ನ ಎನ್ನ ಹೃದಯ ಮಂದಿರದಲ್ಲಿ ಯಾವತ್ತು ಸ್ಮರಣೆಯನ್ನು ಮಾಡಿಕೊಂಡು ಈ ನಾಡಿನಲ್ಲಿ ಖ್ಯಾತಿಯನ್ನು ಪಡೆದಿರುವಂತಹ ಅಂತ ಪವಿತ್ರವಾಗಿರುವಂತಹ ದೇವರು ಬೋಲಿಗೇರಿಯ ಗೊಲ್ಲಾಳೇಶ್ವರರನ್ನು ನೆನೆದು, ಕಡಕೋಳದ ಮಡಿವಾಳಪ್ಪನವರನ್ನು ಸ್ಮರಿಸಿಕೊಂಡು ನೀನೇ ತವರವಲ್ಲವೇ ಓ ಸ್ವಾಮಿ, ಓ ಕಣ್ಣುಗಳು, ಈ ನಮ್ಮ ಕಣ್ಣುಗಳು, ಈ ನಮ್ಮ ಕಣ್ಣುಗಳು, ಈ ನಮ್ಮ ಕಣ್ಣುಗಳು. ಸರ್ವಾಂಗ ಚೇತನ ನೀನೇ ತವಲವು, ಈ ನಮ್ಮ ನರಜನ್ಮ ನೀ ಕೊಟ್ಟವರವು, ಸರ್ವಾಂಗ ಚೇತನ ನೀನೇ ತವಲವು, ಈ ತನವು.